ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಾಡ್ತಿರೋ ರೆಸಿಪಿ ಹಲಸಿನ ಹಣ್ಣಿನ ಹೋಳಿಗೆ. ಹೋಳಿಗೆ ಅಂದ್ರೇ ಎಲ್ರಿಗೂ ಇಷ್ಟ ಇರುತ್ತೆ. ಅದರಲ್ಲೂ ಸ್ಪೆಷಲ್ ಆಗಿ ಹಲಸಿನ ಹಣ್ಣಿನ ಹೋಳಿಗೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಮೈದಾ ತಗೊಂಡಿದ್ದೀನಿ. ಅರ್ಧ ಕೆ ಜಿ ಮೈದಾಗೆ ಅರ್ಧ ಕಪ್ಪಷ್ಟು ಚಿರೋಟಿ ರವೆ ತಗೊಂಡಿದ್ದೀನಿ. ಜಾಸ್ತಿ ಚಿರೋಟಿ ರವೆ ಹಾಕೋಬೋದು, ಆದರೆ ಸ್ವಲ್ಪ ಗಟ್ಟಿ ಆಗುತ್ತೆ, ಅದಕ್ಕೇನೆ ಅರ್ಧ ಕಪ್ಪಷ್ಟು ತಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಕೊಂಡು ಇದನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲ್ಸ್ಕೋಬೇಕು. ಒಂದೇ ಸಲ ಜಾಸ್ತಿ ನೀರು ಹಾಕೊಂಡ್ರೆ ಅದು ತೆಳ್ಳಗಾಗ್ಬಿಡುತ್ತೆ. ಅದಕ್ಕೇನೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ಕಲ್ಸ್ಕೋಬೇಕು. ನಾವು ಚಪಾತಿ ಹಿಟ್ಟೆಲ್ಲ ಮಾಡ್ಕೋತೀವಲ್ವ, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗಿದ್ರೆ ಸಾಕಾಗುತ್ತೆ. ಇದನ್ನ ಒಂದು ಐದು ನಿಮಿಷ ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡಷ್ಟು ಹೋಳಿಗೆ ಚೆನ್ನಾಗಿ ಬರುತ್ತೆ ಮತ್ತೆ ಸಾಫ್ಟ್ ಆಗಿರುತ್ತೆ. ಇವಾಗ ಇದಕ್ಕೆ ಒಂದ್ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮತ್ತೆ ಒಂದ್ ಎರಡು ನಿಮಿಷ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ನಾದ್ಕೊಂಡು ಹಿಟ್ಟು ಸಾಫ್ಟ್ ಆಗಬೇಕು, ಆ ಥರ ಮಿತ್ಕೋಬೇಕು. ನೋಡಿ, ಈ ಥರ ಸಾಫ್ಟ್ ಆದಮೇಲೆ ಇದನ್ನ ಒಂದು ಮೂವತ್ತು ನಿಮಿಷ ಹೀಗೆ ಬಿಡೋಣ. ಅಷ್ಟೊತ್ತಿಗೆ ಸ್ಟಫಿಂಗ್ ರೆಡಿ ಮಾಡ್ಕೋಬೇಕು. ಹೂರ್ಣಕ್ಕೆ ನಾನಿಲ್ಲಿ ಎರಡು ತೆಂಗಿನ ತುರಿ ತಗೊಂಡಿದ್ದೀನಿ, ಮತ್ತು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆ ಬೆಲ್ಲ ತಗೊಂಡಿದ್ದೀನಿ. ಏಳರಿಂದ ಎಂಟರಷ್ಟು ಏಲಕ್ಕಿ ಬಿಡಿಸಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಹತ್ತರಿಂದ ಹದಿನೈದು ಹಲಸಿನ ತೊಳೆ ತಗೊಂಡಿದ್ದೀನಿ. ಹಲಸಿನ ತೊಳೆ ಏನು ಅಂದರೆ ಅದು ನೀರು ಥರ ಇರಬಾರ್ದು, ಚೆನ್ನಾಗಿ ಗಟ್ಟಿಯಾಗಿರ್ಬೇಕು ಸ್ವಲ್ಪ. ಆ ಥರ ಇರುವಾಗಲೇ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಪೂರ್ತಿ ಹಣ್ಣಾಗಿ ಅಳಗಿರುತ್ತಲ್ಲ, ಅದಾದರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ಸ್ವಲ್ಪ ಗಟ್ಟಿ ಇದ್ದಾಗಲೇ ಮಾಡ್ಕೊಳ್ಳಿ. ಒಂದು ಪಾತ್ರೆಗೆ ಬೆಲ್ಲ ತುರಿ ಹಾಕ್ಕೊಂಡು ಇದನ್ನ ಕರಗಿಸ್ಕೋಬೇಕು. ಅಂದರೆ ಪಾಕ ಎಲ್ಲ ತಕ್ಕೋಬಾರ್ದು, ಬರೀ ಮೆಲ್ಟ್ ಆದರೆ ಸಾಕು. ಇದಕ್ಕೆ ಅರ್ಧ ಕಪ್ ನೀರು ಹಾಕ್ಕೊಂಡು ಇದನ್ನ ಕುದಿಸ್ಕೋಬೇಕು ಒಂದು ಕುದಿ. ಅಷ್ಟರಲ್ಲಿ ತೆಂಗಿನಕಾಯಿ ಎಲ್ಲ ರುಬ್ಕೊಳ್ಳೋಣ. ನಾನಿಲ್ಲಿ ತೆಂಗಿನ ತುರಿ ಮತ್ತು ಏಲಕ್ಕಿ ಹಾಕ್ಕೊಂಡು ಎಲ್ಲನೂ ಈ ಥರ ರುಬ್ಕೊಂಡಿದ್ದೀನಿ. ನುಣ್ಣಗೆ ಚೆನ್ನಾಗಿ ರುಬ್ಕೋಬೇಕು. ನಾನು ನೀರು ಏನು ಯೂಸ್ ಮಾಡಿಲ್ಲ. ಇಲ್ಲಿ ಒಂದು ಬಾಣಲೆಗೆ ಕಾಲು ಕಪ್ಪಷ್ಟು ಚಿರೋಟಿ ರವೆ ಹಾಕ್ಕೊಂಡು ಇದನ್ನು ಕೂಡ ಹುರಿದಿಟ್ಕೋಬೇಕು. ಹೂರ್ಣ ಹಲಸಿನ ತೊಳೆ ಎಲ್ಲ ರುಬ್ಬಾಕ್ದಾಗ ಸ್ವಲ್ಪ ತೆಳ್ಳಗಾಗುತ್ತೆ, ಅದಕ್ಕೆ ಗಟ್ಟಿ ಆಗಲಿ ಅಂತ ಚಿರೋಟಿ ರವೆ ಹುರಿದಿಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಬೆಲ್ಲ ಮೆಲ್ಟ್ ಆಗಿದೆ. ಇವಾಗ ನಾವು ಯಾವ ಪಾತ್ರೆಯಲ್ಲಿ ಹೂರ್ಣ ಮಾಡ್ಕೋತೀವಿ ಆ ಪಾತ್ರೆಗೆ ಇದನ್ನ ಸೋಸ್ಕೋಬೇಕು. ಇದರಲ್ಲಿ ವೇಸ್ಟು ಏನಾದರೂ ಇದ್ರೆ ಕ್ಲೀನ್ ಆಗುತ್ತೆ. ಇವಾಗ ಒಂದು ಪಾತ್ರೆಗೆ ಸೋಸ್ಕೊಂಡು ಅದೇ ಪಾತ್ರೆಗೆ ತೆಂಗಿನ ತುರಿ ಎಲ್ಲ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕೊಂಡು ಇದನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫಸ್ಟು ತೆಂಗಿನ ತುರಿನೇ ಬೇಯಿಸ್ಕೋಬೇಕು. ತೆಂಗಿನ ತುರಿ ಎಲ್ಲ ಸ್ವಲ್ಪ ಬೇಯೋದು ಲೇಟ್ ಆಗುತ್ತಲ್ವ, ಅದಕ್ಕೇನೆ ಸ್ವಲ್ಪ ಫಸ್ಟು ತೆಂಗಿನ ತುರಿನ ಬೆಲ್ಲದಲ್ಲಿ ಬೇಯಿಸ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಕಲರ್ ಚೇಂಜ್ ಆಗಬೇಕು, ಇಷ್ಟು ಬೇಯಿಸ್ಕೋಬೇಕು. ನೋಡಿ, ಇವಾಗ ಆಗಿದೆ ಇದು. ಇದು ನಾನು ಲೋ ಫ್ಲೇಮಿಗೆ ಇಟ್ಕೊಂಡು ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಹಲಸಿನ ತೊಳೆ ಹಾಕ್ಕೊಂಡು ರುಬ್ಕೋಬೇಕು. ಇದಕ್ಕೂ ಕೂಡ ನೀರು ಹಾಕಲ್ಲ, ಹಾಗೇನೆ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ತೆಂಗಿನ ತುರಿ ಎಲ್ಲ ಬೇಯಿಸ್ಕೊಂಡಿದ್ವಲ್ಲ ಅದಕ್ಕೆ ಹಾಕೋಬೇಕು.
ಇವಾಗ ಇದನ್ನ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಏಕೆ ಅಂದರೆ ಇದು ಹಲಸಿನ ತೊಳೆದು ರುಬ್ಬ ಹಾಕಿದ್ಮೇಲೆ ಸ್ವಲ್ಪ ತಳ ಹಿಡಿಯುತ್ತೆ. ಅದಕ್ಕೇ ಮೀಡಿಯಂ ಫ್ಲೇಮಲ್ಲಿ ಈ ಥರ ನೀಟಾಗಿ ಅವಾಗವಾಗ ಕಲಿಸ್ತಾನೆ ಮಾಡ್ಕೋಬೇಕು. ಅದನ್ನು ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸಾದ್ಮೇಲೆ ಇವಾಗ ಚಿರೋಟಿ ರವೆ ಹುರಿದಿಟ್ಕೊಂಡಿದ್ವಲ್ಲ ಅದನ್ನ ಹಾಕ್ಕೊಂಡು ಇದನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೋಬೇಕು. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕೋದ್ರಿಂದ ಹೂರ್ಣದಲ್ಲಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅವಾಗ ಹೋಳಿಗೆ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು. ಮತ್ತೆ ಇನ್ನೊಂದು ಸ್ಪೂನಷ್ಟು ಹಾಕ್ಕೊಂಡು ಇದನ್ನ ಇನ್ನೊಂದು ಎರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಬೆಂದಮೇಲೆ ಈ ಥರ ಬೇಯಿಸ್ಕೊಂಡು ಇದನ್ನ ಈ ಥರ ಮುಟ್ಟಿ ನೋಡಿದ್ರೆ, ಈ ಥರ ಮುಟ್ಟಿ ನೋಡಿದಾಗ ಅದು ಅಂಟಬಾರ್ದು, ಆ ಥರ ಹೂರ್ಣ ಬೇಯಿಸ್ಕೋಬೇಕು. ನೋಡಿ, ಇದಾಗಿದೆ. ಇವಾಗ ಇದು ಪೂರ್ತಿ ತಣ್ಣಗಾದ್ಮೇಲೆ ಈ ಥರ ಉಂಡೆ ಮಾಡ್ಕೋಬೇಕು. ನೋಡಿ, ಇದು ಪೂರ್ತಿ ತಣ್ಣಗಾಗಿದೆ. ಇವಾಗ ಈ ಥರ ಪೂರ್ತಿ ತಣ್ಣಗಾದ್ಮೇಲೆ ಈ ಥರ ಸ್ವಲ್ಪನೂ ಕೈ ಗಂಟಲ್ಲ ಅಷ್ಟು ಚೆನ್ನಾಗಿ ಹೂರ್ಣ ಬರಬೇಕು. ಅವಾಗ ಹೋಳಿಗೆ ಚೆನ್ನಾಗಿರುತ್ತೆ. ಮತ್ತೆ ನೀವು ಸ್ವಲ್ಪ ದಿನ ಇಟ್ಟರು ಕೂಡ ಏನಾಗಲ್ಲ. ನೋಡಿ, ಈ ಥರ ಎಲ್ಲಾನು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಕಣ್ಕ ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಕೂಡ ಮತ್ತೆ ಒಂದೆರಡು ನಿಮಿಷ ಚೆನ್ನಾಗಿ ನಾದ್ಕೋಬೇಕು. ಇವಾಗ ಒಂದು ಮೀಡಿಯಂ ಬಾಲ್ ಸೈಜ್ ಅಷ್ಟು ತಗೋಬೇಕು. ನಾವು ಹೂರ್ಣ ಎಷ್ಟು ದಪ್ಪ ಉಂಡೆ ಮಾಡಿಟ್ಕೊಂಡಿರ್ತೀವಿ ಅಷ್ಟೇ ಹಿಟ್ಟು ಕೂಡ ತಗೊಂಡು ಇದನ್ನ ಈ ಥರ ರೋಲ್ ಮಾಡ್ಕೊಂಡು ಈ ಥರ ಫ್ಲಾಟ್ ಮಾಡ್ಕೊಂಡು ಇದನ್ನ ಸ್ವಲ್ಪ ಫಸ್ಟು ಕೈಯಲ್ಲೇನೆ ತಟ್ಕೋಬೇಕು. ನೋಡಿ, ಈ ಥರ ತಟ್ಕೊಂಡು ಇದಕ್ಕೆ ಒಂದು ಹೂರ್ಣ ಹಾಕ್ಕೊಂಡು ಇದನ್ನ ನೀಟಾಗಿ ಕ್ಲೋಸ್ ಮಾಡ್ಕೋಬೇಕು. ಎಲ್ಲೂ ಕೂಡ ಓಪನ್ ಆಗಿರಬಾರ್ದು, ಆ ಥರ ನೀಟಾಗಿ ಕ್ಲೋಸ್ ಮಾಡ್ಕೋಬೇಕು. ನೋಡಿ, ಈ ಥರ ಟೈಟಾಗಿ ಕ್ಲೋಸ್ ಮಾಡಿಕೊಂಡು ನೋಡಿ ಈ ಥರ ಕಾಣಬೇಕು. ಇದು ಸ್ವಲ್ಪನೂ ಹಿಟ್ಟು ಆಚೆ ಬರಬಾರ್ದು. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಕೈಯಲ್ಲೇನೆ ಫಸ್ಟು ಸ್ವಲ್ಪ ತಟ್ಕೊಂಡು ಇವಾಗ ಚಪಾತಿ ಅರಿಯೋದ್ರಲ್ಲಿ ಈ ಥರ ಹರ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಬೇಕಾದರೆ ಕೈಯಲ್ಲೂ ಕೂಡ ಹಾಗೇನೆ ಮಾಡ್ಕೋಬೋದು. ಹಾಗೇನೆ ಪೂರ್ತಿ ನಿಮ್ಗೆ ಎಷ್ಟು ಅಗಲ ಆಗುತ್ತೆ ಅಷ್ಟು ತಟ್ಬೋದು. ನೋಡಿ, ಇಷ್ಟೆಲ್ಲಗೆ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ತವಾ ಕಾಯ್ದಿದೆ. ಇದಕ್ಕೆ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದು ನೀಟಾಗಿ ಬಿಸಿ ಆದಮೇಲೆ ಇವಾಗ ಇದಕ್ಕೆ ಹೋಳ್ಗೆನ ಹಾಕ್ಕೋಬೇಕು. ನೋಡಿ, ಹೋಳ್ಗೆ ಶೀಟಲ್ಲಿ ಮಾಡ್ಕೊಂಡ್ರೆ ಇದೊಂದು ಯೂಸ್ ಆಗುತ್ತೆ. ಈ ಥರ ಮಾಡ್ಕೊಂಡ್ರೆ ಯಾರಿಗೆಲ್ಲ ಹೋಳ್ಗೆ ಎತ್ತಾಕಕ್ಕೆ ಬರಲ್ಲ ಅವರು ಕೂಡ ಈ ಥರ ಮಾಡ್ಕೋಬೋದು ಈಸಿಯಾಗಿ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಇದನ್ನ ಆದಷ್ಟು ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಬೇಯಿಸ್ಕೋಬೇಕು. ಇದು ಸ್ವಲ್ಪ ಬೆಂದ ಮೇಲೆ ನೋಡಿ ಈ ಥರ ಸ್ವಲ್ಪ ಬೇಯಬೇಕು. ಈ ಥರ ಬೆಂದ ಮೇಲೆ ಇದನ್ನ ಮಡ್ಚಾಕೊಂಡು ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ನಾವು ಪದೇ ಪದೇ ಹೋಳ್ಗೆನ ಮಡ್ಚಾಕೊಂಡು ಬೇಯಿಸ್ಕೋಬಾರ್ದು. ಆ ಥರ ಮಡ್ಚಾಕೊಂಡು ಬೇಯಿಸ್ಕೊಂಡ್ರೆ ಅದು ಗಟ್ಟಿ ಬರುತ್ತೆ. ಅದಕ್ಕೇನೆ ಪದೇ ಪದೇ ಮಡ್ಚಾಕ್ಬಾರ್ದು. ಆದಷ್ಟು ಒಂದ್ಸಲ ಎರಡು ಸಲ ಮಡ್ಚಾಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈ ಥರ ಎರಡು ಸಲ ಮಡ್ಚಾಕೊಂಡ್ರೆ ಸಾಕಾಗುತ್ತೆ.
ಈ ಥರ ಎರಡು ಸಲ ನೀಟಾಗಿ ಮಡ್ಚಾಕೊಂಡು ಬೇಯಿಸ್ಕೋಬೇಕು. ಎರಡು ಸೈಡು ಈ ಥರ ಚೆನ್ನಾಗಿ ಮಡ್ಚಾಕೊಂಡ್ರೆ ಜಾಸ್ತಿ ಗಟ್ಟಿ ಬರಲ್ಲ. ಪದೇ ಪದೇ ನಾವು ಮಡ್ಚಾಕೋತೀವಲ್ವ, ಆ ಥರ ಮಡ್ಚಾಕೊಂಡು ಬೇಯಿಸ್ಕೊಂಡ್ರೆ ತುಂಬ ಗಟ್ಟಿ ಆಗುತ್ತೆ ಹೋಳಿಗೆ. ಈ ಥರ ಒಂದ್ಸಲ ಎರಡು ಸಲ ಮಡ್ಚಾಕೊಂಡು ಈ ಥರ ಬೇಯಿಸ್ಕೊಂಡ್ರೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಇದಾಗಿದೆ. ಇವಾಗ ಒಂದ್ಸಲ ಕೈಯಲ್ಲಿ ತಟ್ಟೋದನ್ನು ಕೂಡ ತೋರಿಸ್ತೀನಿ. ಇದೇ ಥರ ಕಣ್ಕ ತಗೊಂಡು ಇದನ್ನ ಹೂರ್ಣ ಹಾಕೊಂಡು ಈ ಥರ ನೀಟಾಗಿ ಕೈಯಲ್ಲೂ ಕೂಡ ಈ ಥರ ತಟ್ಕೋಬೋದು. ಇದು ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನೀಟಾಗಿ ತಟ್ಕೋಬೇಕು. ನೋಡಿ, ಈ ಥರ ಈಸಿಯಾಗಿ ಕೈಯಲ್ಲೂ ಕೂಡ ತಟ್ಕೊಂಡ್ರೆ ಇದು ಕೂಡ ತೆಳ್ಳಗೆ ಮಾಡ್ಕೋಬೋದು. ಇದನ್ನು ಅಷ್ಟೇ ಈ ಥರ ಕವರಲ್ಲೇ ಹಾಕೋಬೇಕು. ಈ ಥರ ಹೋಳಿಗೆ ಶೀಟು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ತಗೊಳ್ಳಿ, ತುಂಬ ಯೂಸ್ ಆಗುತ್ತೆ ಹೋಳಿಗೆ ಮಾಡೋದಕ್ಕೆ. ಇದನ್ನು ಇವಾಗ ನೀಟಾಗಿ ಈ ಥರ ಮಡ್ಚಕೊಂಡು ಬೇಯಿಸ್ಕೊಂಡ್ರೆ ಹೋಳಿಗೆ ರೆಡಿ ಆಗುತ್ತೆ. ನೋಡಿ, ಇದು ಕೂಡ ಇವಾಗ ಚೆನ್ನಾಗಿ ಬೆಂದಿದೆ. ಈ ಥರ ಬೇಯಿಸ್ಕೊಂಡ್ರೆ ಹೋಳಿಗೆ ರೆಡಿ ಆಗುತ್ತೆ. ಹಲಸಿನ ಹೋಳಿಗೆ ತುಂಬ ಚೆನ್ನಾಗಿರುತ್ತೆ, ತುಪ್ಪದ ಜೊತೆ ಅಂತೂ ಅದ್ಭುತವಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಹೋಳಿಗೆ ತಿಂದ್ರೆ ಮತ್ತೆ ಬೇರೆ ಯಾವುದೂ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ಅಷ್ಟು ಈಸಿಯಾಗಿ ಇಷ್ಟು ಸಾಫ್ಟಿಯಾಗಿ ತುಂಬ ಚೆನ್ನಾಗಿ ಮಾಡ್ಕೋಬೋದು. ಈ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.